ಸರ್ ವಾಪಸ್ ಕಳ್ಸಿ.
ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತಾರ
ಗೊತ್ತ್ರಿ
ಕೊಡು ಇಲ್ಲಿ ಮಕ್ಕ ಮಕ್ಕಕ್ಕೆ ಇಟ್ಬಿಡು ಹೋಗಿ. ಬಾರ್ಮ ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ.
ಸರ್ ವಾಪಸ್ ಕಳ್ಸಿ.
ಯಾಕೆ ನನ್ನೇನೋ ಕಳ್ಳಂತಾರ
ಸರ್ ಸ್ವಲ್ಪ ಗಾಡೀಲಿ ಪಾರ್ಕಿಂಗ್ ಮಾಡ್ಬೇಕಂತ.
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, ನೋ ಪ್ರಾಬ್ಲಮ್.
ಈ ಕಡೆ ಬಂದ್ಬಿಡಿ ಸರ್, ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಸ್ಯೆ?
ಗಾಡಿ ಅಲ್ಲೇ ಅಲ್ಲಿ ಹಾಕ್ಬಿಡಿ, ಅಲ್ಲೇ ಗಾಡಿ.
ಅಲ್ಲಾಕಪ್ಪ, ಅಲ್ಲ ಅಲ್ಲ ಸೈಡ್ಗೆ.
ಇಲ್ಲ ಇಲ್ಲ ಇಲ್ಲ, ಆಗಿದೆ ಆಗಿದೆ.
ನೀವೆಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹೋಗ್ರಿ ನೀವು
ಆಯ್ತಾ?
ಬಾಪ ಈ ಕಡೆ.
ಬಾಮ್. ಆಯ್ತಾ? ಅಲ್ಲೇ ಬಂದ್ಬಿಡು ಒಳಗೆ.
ಸರ್ ವಾಪಸ್ ಕಳ್ಸಿ.
ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತಾರ
ಗೊತ್ತ್ರಿ
ಕೊಡು ಇಲ್ಲಿ ಮಕ್ಕ ಮಕ್ಕಕ್ಕೆ ಇಟ್ಬಿಡು ಹೋಗಿ.
ಸರ್
ಬಾರ್ಮ.
ಸರ್ ವಾಪಸ್ ಕಳ್ಸಿ.
ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತಾರ
ಸರ್ ಸ್ವಲ್ಪ ಗಾಡೀಲಿ ಪಾರ್ಕಿಂಗ್ ಮಾಡ್ಬೇಕಂತ.
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, ನೋ ಪ್ರಾಬ್ಲಮ್.
ಈ ಕಡೆ ಬಂದ್ಬಿಡಿ ಸರ್, ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಸ್ಯೆ?
ಗಾಡಿ ಅಲ್ಲೇ ಅಲ್ಲಿ ಹಾಕ್ಬಿಡಿ, ಅಲ್ಲೇ ಗಾಡಿ.
ಅಲ್ಲಾಕಪ್ಪ, ಅಲ್ಲ ಅಲ್ಲ ಸೈಡ್ಗೆ.
ಇಲ್ಲ ಇಲ್ಲ ಇಲ್ಲ, ಆಗಿದೆ ಆಗಿದೆ.
ನೀವೆಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸಾಕು ಬನ್ನಿ ಸರ್, ಬನ್ನಿ.
ಆಯ್ತಾ?
ಏ ಬಾಪ ಈ ಕಡೆ.
ಬಾಮ್. ಆಯ್ತಾ? ಅಲ್ಲೇ ಬಂದ್ಬಿಡು ಒಳಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.